ನಮಸ್ತೆ ಎಲ್ಲರಿಗೂ. 100 ದಿನಗಳ ಓದುವ ಆಂದೋಲನ ಕಾರ್ಯಕ್ರಮ ಅಡಿಯಲ್ಲಿ ವಾರ 10, ಶೀರ್ಷಿಕೆ ಏನಾದರೂ ಅಡಿಗೆ ಮಾಡೋಣ. ಬನ್ನಿ, ಎಲ್ಲರೂ ಸೇರಿ ಅಡುಗೆ ಮಾಡೋಣ. ಸೊ ಇಲ್ಲಿ ಕಾಣ್ಬೋದು, ದೀಪ ಅನ್ನೋ ವಿದ್ಯಾರ್ಥಿ ತರಕಾರಿಯನ್ನು ತೊಳಿತಾ ಇದ್ದಾಳೆ, ಅಡುಗೆ ಮಾಡಲು ಸಿದ್ಧತೆಯನ್ನು ಮಾಡ್ತಾ ಇದ್ದಾಳೆ. ಈಗ ಅಡುಗೆ ಮಾಡಲು ತರಕಾರಿಯನ್ನು ಹೆಚ್ಚ್ತಾ ಇದ್ದಾಳೆ. ಚಪಾತಿ ತಯಾರಾಗ್ತಾ ಇದೆ. ಇಲ್ಲಿ ಕಾಣ್ಬೋದು, ಒಂದು ಚಪಾತಿ ಒಲೆ ಮೇಲೆ ಹೋಗಿದೆ ಆಗಲೇ. ಅಯ್ಯೋ, ಅರ್ಧೋಯ್ತಲ್ಲ. ಮತ್ತೆ ಮಾಡು, ಮತ್ತೆ ಮಾಡು. ಮಜ್ಜಿಗೆ ಮಾಡೋದನ್ನು ಕಾಣ್ಬೋದು ಇಲ್ಲಿ. ಶಾಲೆಯ ಆವರಣ. ತತ್ತಿ ಹೊಡೆದಾಕಿ, ಗ್ಲಾಸ್ನಾಗ ಹಾಕು, ಇದ್ರಾಗ ಹಾಕು. ಹೊಡ್ಯಾಕೆ ಬರ್ತೈತಿಲ್ಲ? ಸ್ವಲ್ಪ ಸರಿ, ಇದನ್ನ ತೆಗಿ, ನೀರು ತೆಗಿ. ಇದ್ರಾಗ ಹಾಕು, ಇದ್ರಾಗ ಹಾಕು. ಮೆಲ್ಲಕ ಮೆಲ್ಲಕ, ಮಸ್ತು ಅಷ್ಟು ಚಲಿ ಬರ್ತೈತಿಲ್ಲ? ಅದನ್ನೆಲ್ಲ ಅದ್ರ ಬೊಗಣೆಗೆ ಹಾಕು. ಇನ್ನೊಂದು ತಗೋ, ಇನ್ನೊಂದು ತತ್ತಿ ತಗೋ. ಅದು ನಿಜ. ಏ, ಅಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ಸೆನೆಕ್ ತಗೋ, ಸ್ವಲ್ಪ ಸೆನೆಕ್ ತಗೋ. ಹಾಂ, ಅದು ನಿಜ ಸ್ಥಿತಿ ಹೆಂಗೈತೆ ಹಂಗೆ ತೆಗಿಯನ್ ಟೀಚರ್.
ನೀರು ಇಟ್ಕೊಂಡಿಲ್ಲ ಹಚ್ಚಕ್.
ಇಲ್ಲ, ಅದೇ.
ಬಟ್ಟೆ ಎಲ್ಲ ಕೊಟ್ಟೆ.
ಚಾಕಂದ. ಕೊಡ ಇಲ್ಲಿ.
ಎತ್ತಾಗಲ್ಲ ಯಾವ ಆ ಚಮಚ ತರಲಿಲ್ಲ.
ಟೀಚರ್ ಎಲ್ಲರೂ ಬಂದು.
ಈ ರೊಟ್ಟಿ ಎದ್ರಾಗ ಹಾಕ್ತೇವ? ಟೊಮಾಟೊ ಕಾಯಿ ಕಟ್ ಮಾಡು. ಉಳ್ಳಾಗಡ್ಡಿ ಹಾಕೋದ್ರಾಗ.
ಸೊ ಈ ರೀತಿಯಾಗಿ ಮಕ್ಕಳನ್ನು ಬಳಸ್ಕೊಂಡು ಅಡುಗೆ ಮಾಡೋದನ್ನು ನೋಡಿದ್ರಲ್ಲ. 1ನೇ ತರಗತಿ, 2ನೇ ತರಗತಿ ಮಕ್ಕಳಿಗೆ ತುಂಬ ಕಷ್ಟ ಇದು ಮಾಡಲಿಕ್ಕೆ. ಮತ್ತು ತುಂಬ ಜಾಗರೂಕತೆಯಿಂದ ಮಕ್ಕಳು ಬೆಂಕಿಯ ಜೊತೆಗೆ ಅಡುಗೆ ಮಾಡಬೇಕಾಗತ್ತೆ. ವಿಡಿಯೋ ಲೈಕ್ ಆದಲ್ಲಿ ಇಷ್ಟ ಕೊಡಿ ಮತ್ತು ಶೇರ್ ಮಾಡಿ. ಧನ್ಯವಾದ.